Bengaluru ಇನಲ್ಲಿ ದ್ವಿಚಕ್ರ ವಾಹನಕ್ಕೆ ವ್ಯಕ್ತಿಯೊಬ್ಬ ಬೆಂಕಿ ಇಟ್ಟಿದ್ದಾನೆ. ಹಾವನೂರು ಸರ್ಕಲ್ ಬಳಿ ಬೈಕಿಗೆ ಬೆಂಕಿ ಇಟ್ಟಂತಹ ವ್ಯಕ್ತಿ Basaveshwar Nagar ಠಾಣಾ ವ್ಯಾಪ್ತಿಯ ಹಾವನೂರು ವೃತ್ತದ ಬಳಿ ಬೈಕಿಗೆ ಬೆಂಕಿ ಇಟ್ಟಿದ್ದಾನೆ. ಇನ್ನು ಗಿಫ್ಟ್ಕೊಟ್ಟ ಬೈಕ್ಗೆ ಕೋಪದಿಂದ ಬೆಂಕಿ ಇಟ್ಟಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಕಾಮಾಕ್ಷಿ ಪಾಳ್ಯದ ಯಶವಂತ ಎನ್ನುವವನಿಂದ ಈ ಕೃತ್ಯ ನಡೆಸಲಾಗಿದೆ. ನಡು ರಸ್ತೆಯಲ್ಲಿ ಬೆಂಕಿ ಹಾಕಿ ಎಸ್ಕೇಪ್ ಆದಂತ ಆರೋಪಿ ಯಶವಂತ್ ಅನ್ನೋ ವ್ಯಕ್ತಿ ಬೈಕಿಗೆ ಬೆಂಕಿ ಹಚ್ಚಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸಿದ ಅಗ್ನಿಶಾಮಕ ಸಿಬ್ಬಂದಿ. ಸ್ಥಳಕ್ಕೆ Basaveshwar Nagar ಪೊಲೀಸರು ಕೂಡ ಭೇಟಿ ನೀಡಿದ್ದಾರೆ, ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇದು ಗಿಫ್ಟ್ ಕೊಟ್ಟಿರುವಂತಹ ಬೈಕ್ ಅಂತ ಹೇಳಲಾಗ್ತಾ ಇದೆ. ಕೋಪದಿಂದ ಈತ ಬೈಕಿಗೆ ಬೆಂಕಿ ಹಚ್ಚಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಸದ್ಯಕ್ಕೆ ಆತ ಬೈಕಿಗೆ ಬೆಂಕಿ ಹಚ್ಚಿ ಎಸ್ಕೇಪ್ ಆಗಿದ್ದಾನೆ. ಆತನಿಗಾಗಿ ಶೋಧವನ್ನು ನಡೆಸಲಾಗ್ತಾ ಇದೆ. ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಕೂಡ ಆಗಮಿಸಿ ಬೆಂಕಿಯನ್ನ ನಂದಿಸಿದ್ದಾರೆ. ಆದರೆ ಬೈಕ್ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಪೊಲೀಸರು ಕೂಡ ಭೇಟಿ ನೀಡಿದ್ದಾರೆ, ಪರಿಶೀಲನೆ ನಡೆಸ್ತಾ ಇದ್ದಾರೆ. ಯಶವಂತ್ ಅನ್ನೋ ವ್ಯಕ್ತಿಗೆ ಸೇರಿದಂತಹ ಬೈಕ್ ಇದು. ಆತ ಬೈಕಿಗೆ ನಡು ರಸ್ತೆಯಲ್ಲಿ ಬೆಂಕಿ ಇಟ್ಟು ಆತ ಎಸ್ಕೇಪ್ ಆಗಿದ್ದಾನೆ. ಇನ್ನು ಕೋಪದಿಂದ ಈ ರೀತಿಯಾಗಿ ಕೃತ್ಯ ಮಾಡಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಆದರೆ ಆತನನ್ನ ವಶಕ್ಕೆ ಪಡೆದು ನಂತರ ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಆತ ಮಾಡ್ದ ಅನ್ನೋದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಲಭ್ಯವಾಗಬೇಕಾಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪ್ರದೀಪ್ ಸ್ಥಳದಿಂದ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಯುವಕನೊಬ್ಬ ತನ್ನ ಬೈಕ್ಗೆ ತಾನೇ ಪೆಟ್ರೋಲ್ ಸುರಿದು ಬೆಂಕಿಯನ್ನ ಹಚ್ಚಿ ಎಸ್ಕೇಪ್ ಆಗಿರುವಂತಹ ಘಟನೆ ಬಸವೇಶ್ವರ ನಗರದ ಹಾವನೂರು ಸರ್ಕಲ್ ಬಳಿ ನಡೆದಿರುವಂತದ್ದು. ಸದ್ಯಕ್ಕೆ ನಾನೀಗ ಘಟನೆ ಸ್ಥಳದಲ್ಲಿದ್ದೀನಿ. ಹಾವನೂರು ಸರ್ಕಲ್ ಇದೇ ಒಂದು ಜಂಕ್ಷನ್ ಏನಿದೆ, ಸಿಗ್ನಲ್ ಇರೋ ಜಂಕ್ಷನ್, ಇದೇ ಒಂದು ಜಾಗದಲ್ಲಿ ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ಸ್ಪೆಂಡರ್ ಬೈಕಿನಲ್ಲಿ ಬಂದಂತಹ ಯಶವಂತ ಅನ್ನೋ ವ್ಯಕ್ತಿ ತನ್ನ ಬೈಕನ್ನ ಈ ಜಾಗದಲ್ಲಿ, ಅಂದ್ರೆ ನಿಮಗೆ ಈ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸರ್ಕಲ್ ಮಧ್ಯದಲ್ಲಿ ನಿಲ್ಲಿಸಿ ಪೆಟ್ರೋಲ್ ಅನ್ನ ಸುರಿತಾನೆ. ಪೆಟ್ರೋಲ್ ಅನ್ನ ಸುರಿದು ಬೆಂಕಿಯನ್ನ ಹಚ್ಚಿ ಇಲ್ಲಿಂದ ಎಸ್ಕೇಪ್ ಆಗ್ತಾನೆ. ತದನಂತರ ಆ ಬೈ ಆ ಬೈಕು ಬೆಂಕಿಗೆ ಆಹುತಿಯಾಗಿ ಇಲ್ಲಿ ದೊಡ್ಡದಾಗಿ ಬೆಂಕಿ ಆವರಿಸ್ಕೊಳ್ಳುತ್ತೆ. ಇದರಿಂದ ಇಲ್ಲಿನ ಸ್ಥಳೀಯರಾಗಿರ್ಬೋದು, ಬೈಕ್ ಸವಾರರು, ವಾಹನ ಸವಾರರು ಎಲ್ಲರೂ ಸಹ ಒಂದು ಕ್ಷಣ ಗಾಬರಿ ಆಗ್ತಾರೆ. ತಕ್ಷಣವೇ ಇಲ್ಲಿದ್ದಂತಹ ಸ್ಥಳೀಯ ಪೊಲೀಸರು ಅಗ್ನಿಶಾಮಕ ದಳ ಸಿಬ್ಬಂದಿಗೆ ಕರೆ ಮಾಡಿ ವಿಚಾರವನ್ನ ಮುಟ್ಟಿದ ತಕ್ಷಣ ಸ್ಥಳಕ್ಕೆ ದೌಡಾಯಿಸಿದಂತಹ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ಹತ್ತಿ ಏನೋ ಬೆಂಕಿ ಹಚ್ಚಿದ್ದ ಬೆಂಕಿಯ ಹತ್ತಿದ್ದು ಏನಿತ್ತು ಬೆಂಕಿ ಬೈಕಿಗೆ ಅದನ್ನ ಆರಿಸಿದ್ದಾರೆ. ತದನಂತರ ಆ ಬೈಕನ್ನ ಈ ಒಂದು ರಸ್ತೆಯ ಪಕ್ಕದ ಫುಟ್ಪಾತ್ ಮೇಲೆ ಇಟ್ಟಿದ್ದಾರೆ. ದೃಶ್ಯದಲ್ಲಿ ನೀವು ನೋಡ್ಬೋದು ಈ ಸ್ಪೆಂಡರ್ ಬೈಕು ಯಾವ ರೀತಿಯಾಗಿ ತನ್ನ ಬೆಂಕಿಗೆ ಆಹುತಿಯಾಗಿ ಅದರ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ಕಂಪ್ಲೀಟ್ ಆಗಿ ಸ್ಪೆಂಡರ್ ಬೈಕು ಸುಟ್ಟು ಕರ್ಕಲಾಗಿರುವಂತದ್ದು. ಮೂಲತಃ ಕಾಮಾಕ್ಷಿ ಪಾಳ್ಯದ ಯಶವಂತ್ ಎಂಬ ಯುವಕ ಈ ಒಂದು ಸ್ಪೆಂಡರ್ ಬೈಕ್ ಮಾಲೀಕನಾಗಿದ್ದಾನೆ. ಆತನೇ ಈ ರೀತಿಯಾಗಿ ಒಂಬತ್ತು ಗಂಟೆ ಸುಮಾರಿಗೆ ಹಾವನೂರು ಸರ್ಕಲ್ ಬಳಿ ಬಂದು ಬೈಕ್ ಅನ್ನು ನಿಲ್ಲಿಸಿ ಒಂದು ವಾಟರ್ can ಅಲ್ಲಿ ಪೆಟ್ರೋಲ್ ಅನ್ನು ತಂದು ಸುರಿದು ಅದಕ್ಕೆ ಬೆಂಕಿ ಹಚ್ಚಿ ತಕ್ಷಣವೇ ಇಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಈಗ ಸದ್ಯಕ್ಕೆ Basaveshwar Nagar ಠಾಣಾ ಪೊಲೀಸರು ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದು, ಆ ಎಸ್ಕೇಪ್ ಆಗಿರುವಂತಹ ಯಶವಂತ್ಗಾಗಿ ಹುಡುಕಾಟವನ್ನ ನಡೆಸಿದ್ದಾರೆ. ಆದ್ರೆ ಈ ಒಂದು ಜಾಗದಲ್ಲಿ ಅಂದ್ರೆ ಜನನಿಬಿಡ ಜಾಗ ಆಗಿರೋದು, ಜೊತೆಗೆ ಸರ್ಕಲ್ ಮಧ್ಯದಲ್ಲಿ ಈ ರೀತಿಯಾಗಿ ಬೈಕನ್ನ ನಿಲ್ಲಿಸಿ ಬೆಂಕಿಯನ್ನ ಹಚ್ಚಿದ್ದಕ್ಕೆ ಕಾರಣ ಏನು ಅನ್ನೋದು ನಿಗೂಢವಾಗಿದೆ. ಸದ್ಯಕ್ಕೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಗಿಫ್ಟ್ ಬಂದಿತ್ತು ಆತನಿಗೆ ಬೈಕು, ಆದ್ರೆ ಯಾವುದೋ ಒಂದು ವಿಚಾರಕ್ಕೆ ಗಿಫ್ಟ್ ಕೊಟ್ಟವ್ರ ಜೊತೆ ಜಗಳ ಆಡ್ಕೊಂಡು ಈ ರೀತಿಯಾದಂತಹ ಕೃತ್ಯ ಎಸಗಿರ್ಬೋದು ಅನ್ನೋ ಒಂದು ಶಂಕೆ ವ್ಯಕ್ತವಾಗ್ತಾ ಇದೆ. ಸದ್ಯಕ್ಕೆ ಸ್ಥಳೀಯರು ಕೊಟ್ಟ ಮಾಹಿತಿ ಮೇರೆಗೆ Basaveshwar Nagar ಪೊಲೀಸರು ಈ ಬೈಕ್ಗೆ ಬೆಂಕಿ ಹಾಕಿದಂತಹ ಕಿಡಿಗೇಡಿ ಏನಿದ್ದಾನೆ ಯಶವಂತ್, ಆತನ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಕ್ಯಾಮರಾಮನ್ ಪ್ರಶಾಂತ್ ಜೊತೆ ಪ್ರದೀಪ್ ಚಿಕಾಟಿ, ಟಿವಿ ನೈನ್, Bengaluru.